8-9 ತಿಂಗಳ ಮೇಯ್ಸೇವ್ರಿ.
8-9 ತಿಂಗಳ ಮೇಸಿರಿ. ಏನ್ರ ಲಾಭ ಸಿಕ್ತಿಲ್ರಿ ನಿಮ್ಗೆ?
ನಾವು ಅವೆಲ್ಲ ಖರ್ಚು.
ಹಾಯ್ ಟಗರು ಪ್ರೇಮಿಗಳು ಎಲ್ಲರೂ ನಮಸ್ಕಾರ. ಅಣ್ಣಾರ, ನೀವೇನು ನೋಡತ್ತೀರಿ ಅಮಿನಗಡ ಸಂತೆ ನೋಡ್ರಿ. ಇವತ್ತ ಈ ವಿಡಿಯೋದಾಗ ನಾನು ಆಲ್ಮೋಸ್ಟ್ ಆಟದ ಮರಿಗಳ ಬಗ್ಗೆ ಅಷ್ಟೇ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡ್ರಿ. ನೋಡ್ತಿರ್ಬೋದು ಮಾರ್ಕೆಟ್ ಎಲ್ಲ ಫುಲ್ ರಶ್ ಐತಿ ನೋಡ್ರಿ. ಒಳ್ಳೆ ಒಳ್ಳೆ ಆಟದ ಮರಿಗಳೆಲ್ಲ ಇವತ್ತ ಬಂದಾವ ನೋಡ್ರಿ. ಆಲ್ಮೋಸ್ಟ್ ನಾನು ನೋಡ್ಕೊಂಡು ವಿಡಿಯೋ ಮಾಡತ್ತೀನಿ. ಬರ್ರಿ ವಿಡಿಯೋ ಶುರು ಮಾಡೋಣಂತ. ಬರ್ರಿ, ನೀವು ನೋಡ್ತಿರ್ಬೋದು ಇಲ್ಲೊಂದು ಮರಿ ಐತಿ ಬರ್ರಿ. ಇಲ್ಲಿಂದ ವಿಡಿಯೋ ಶುರು ಮಾಡೋಣ ಬರ್ರಿ. ದೊಡ್ಡ ಸೈಜ್ ಐತಿ ನೋಡ್ರಿ ಮರಿ. ನೋಡ್ತಿರ್ಬೋದು ಗಡ್ಡೆಗೆಲ್ಲ ನೀಟ್ ಐತಿ ನೋಡ್ರಿ. ಅಣ್ಣ ಎಷ್ಟಲ್ಲ ಇದು?
ನಾಲ್ಕಲ್ಲಣ್ಣ, 2.5-3 ತಿಂಗಳ ಆತ.
ನಾಲ್ಕಲ್ಲಿ ಬಂದ ಎಷ್ಟು ತಿಂಗಳ ಐತನ? 2.5-3 ತಿಂಗಳ. ಆಟದ ಮರಿ ಏನೇನ? ಕಣಾಗಿನ ಆಗೈತನ? ಎಷ್ಟೆಲ್ಲ ಆಗೈತನ?
ಎರಡಲ್ಲ ಕಣ,
ಎರಡಲ್ಲಾಗ ಎಸು ಕಣ?
ಮೂರು ಕಣ.
3 ಕಣ ನೋಡ್ರಿ. ಎರಡಲ್ಲಾಗ 3 ಕಣ ಅದಂತ ಮರಿ ಐತಿ ನೋಡ್ರಿ. ಏನ್ ಹೇಳತ್ತೀರಿ ನೀವು ಇದಕ್ಕೆ ವ್ಯಾಪಾರ?
45,000 ಹೇಳ್ತಾರೆ.
45,000 ನೋಡ್ರಿ ಮರಿ. 45,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ವ್ಯಾಪಾರ ನಡತೇನೇನ? ಎಷ್ಟು ತನಕ ಕೇಳ್ಯಾರ?
32 ಮಟ್ಟ,
32ರ ಮಟ್ಟ ಕೇಳ್ಯಾರ. ಮತ್ ಫೈನಲ್ ಏನ್ ಪ್ರೈಸ್ ಅದು ಕೊಡ್ತೀರಿ?
36, 35 ಬಂದು
35 ಅಥವಾ 36,000 ನೋಡ್ರಿ. 35 ಅಥವಾ 36,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮಾಲಕರು. ಯಾವ್ದೇನಿದೆ?
ಹಾಲು ಹೇಳದಣ್ಣ.
ಹಾಲಿಯಾಳ. ಹಾಲಿಯಾಳದಂತ ನೋಡ್ರಿ. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
7204176889.
7204176889 ನೋಡ್ರಿ. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಮರಿ ಚೆನ್ನಾಗೈತೆ ನೋಡ್ರಿ. ಬರ್ರಿ ಈ ಕಡೆ ಎಲ್ಲ ಅದ ನೋಡ್ತಿರ್ಬೋದು. ದೊಡ್ಡ ಎಳಗ ಮರಿ ಅದ ನೋಡ್ರಿ. ಇವು ಸ್ವಲ್ಪ ಎಲ್ಲ ಮಟನ್ ಪರ್ಪಸ್ಸಿಗೆ ನಿಮ್ಗೆ ಮಟನ್ ಪರ್ಪಸ್ಸಿನ ಸ್ವಲ್ಪ ಕೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಅಣ್ಣ ಎಷ್ಟಲ್ಲಿದೆ?
ಆರಲ್ಲ ಆರಲ್ಲ.
ಆರಲ್ಲಿ ಬಂದ ಎಷ್ಟು ತಿಂಗಳ ಐತಣ್ಣ? 2 ತಿಂಗಳ. ಏನು ಹೇಳ್ತೀರಿ ನೀವು ವ್ಯಾಪಾರ? 45. ಯಾರ ಬೇಡ್ಯಾರ ನಿನಗೆ? ಎಷ್ಟು ತನಕ ಕೇಳ್ಯಾರ? 34ರ ಮಟ್ಟ ಕೇಳ್ಯಾರ. ಮತ್ತು ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ರಿ ನೀವು?
38.
38 ನೋಡ್ರಿ. ಮರಿ 38,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಎಳಗ ಮರಿ. ಜವಾರಿ ಕ್ರಾಸ್ ಐತಿ ನೋಡ್ರಿ. ಕರಿಗಣ್ಣ ಐತಿ ಮರಿ. ಇದು ಯಾವ್ರದ್ದೇನ?
ಕುಡು ಸಮತೆ.
ಕೂಡಲ್ ಸಂಘ ಮಾತ್ರ ಮುಸಲ್ಗಿರಿ ಬಿಸಿಲ್ ದನಿ. ಬಿಸಿಲ್ ದನಿದಂತ ನೋಡ್ರಿ ಇದು ಮರಿ. ಬರ್ರಿ ಇಲ್ಲಿ ದೊಡ್ಡ ಸೈಜು ಕೆಂಗೂರ್ ಅದ ನೋಡ್ರಿ, ನೋಡ್ತಿರ್ಬೋದು. ಇಲ್ಲಿ ಇದನ್ನ ಕೇಳೋಣ ಬರ್ರಿ. ಇದು ಮಟನ್ ಪರ್ಪಸ್ ಲೆಕ್ಕಕ್ಕ. ಮಲಕ್ರಿ ಎಷ್ಟು ಹೇಳತ್ತೀರಿ ಇದಕ್ಕ?
ಒಂದಿದ್ದಲ್ಲಿ ಜೌರಿ 32 ಹೇಳ್ರಿ.
32.
25 ಕೇಳಕತ್ತಾರ, ಕೊಟ್ಟಿಲ್ಲ.
25ರ ತನಕ ನಡೆದೈತಿ.
ಹ್ಞೂ ಯಾರತ್ತ
ಮತ್ತ ಲಾಸ್ಟ್ ಎಷ್ಟಾದ್ರೂ ಕೊಡ್ತೀರಿ?
ಲಾಸ್ಟ್ 28 ಬಂದು ಕೊಟ್ಬಿಡ್ತೀವಿ ನೋಡಿ.
28 ನೋಡ್ರಿ. ಈ ಮರಿ 28,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಲೈವ್ ವೇಟ್ ಎಷ್ಟು ಬರ್ಬೋದೇನ?
ಲೈವ್ ಒಟ್ಟು 65 ಕೆಜಿ ಐತೆ ನೋಡು.
65 ಕೆಜಿ
65 ಕೆಜಿ ಲೈವ್ ಒಟ್ಟು ಬೇಕಾ ತೂಕ ಮಾಡಿ ಒಯ್ಯ ನಾವು.
ನೋಡ್ರಿ. ಮಾಲಕರು 65 ಕೆಜಿ ಲೈವ್ ವೇಟ್ ಹೇಳತ್ತಾರ ನೋಡ್ರಿ. ತೂಕ ಮಾಡ್ಕೊಂಡ್ ಕೊಡ್ತೀವಿ ಅಂತ ನೋಡ್ರಿ. ಯಾವ್ದೇನಿದು?
ಇದು ನಿಡಗುಂದಿ.
ನಿಡಗುಂದಿ. ನಿಡಗುಂದಿದಂತ ನೋಡ್ರಿ ಮರಿ. ಮಟನ್ ಪರ್ಪಸ್ಸಿನ ಲೆಕ್ಕಕ್ಕ ಒಂದೆರಡು ಮರಿ ಕೇಳಿನ. ಬರ್ರಿ ಈ ಕಡೆ ಆಟದ ಮರಿ ಕೇಳಂಬರ್ರಿ. ಚಕ್
ಈಗ ಸತಿ ಹಚ್ಬೇಡ ಅಂತ ಅದನ್ನ ಎಲ್ಲ.
ನೋಡ್ರಿ, ಇದು ತಿಂಗಳ ಮರಿ ಕಣ ಆಗೈತೆ ಅಂತ ನೋಡ್ರಿ. ಈಗ ಜೀರೋಲ್ ಐತೆ ನಾನು, ಜೀರೋ ಐತೆ ಅಂತಾರ ನೋಡ್ರಿ ಮಾಲಕರು.
ಹ್ಞೂ ರೀ.
ಹಲ್ಲಾಗಿನ ಎಷ್ಟು ತಿಂಗಳು ಹೋಗ್ತೇನೆ?
ಹೋಗ್ಬೋದ್ರಿ, ಇನ್ನೊಂದು 3-4 ತಿಂಗ್ಳು ಹೋಗ್ಬೋದ್ರಿ.
ಇನ್ನು 3ರಿಂದ 4 ತಿಂಗಳು ಹೋದ ನೋಡ್ರಿ.
ಹೋಗ್ಬೋದ್ರಿ.
ಇನ್ನು 3ರಿಂದ 4 ತಿಂಗಳು ಹೋದಂತಾರ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರ ಇದಕ್ಕ?
ಇಲ್ಲ, 35,000 ಏನ್ರಿ.
35,000. ಈಗ ಯಾರ ಕೇಳ್ಯಾರ ನೀನು?
ಕೇಳ್ತಾರ್ರಿ.
ಎಷ್ಟು ತನ ಇಡೋದನ್ನ?
25 ಅಂತಾರ, 25ರ ಒಳಗೆ ಅಂತಾರೆ, ಹಂಗೆ ಹಿಂಗೆ ಕೊಡ ಅಂತಾರ್ರಿ.
ನೀವು ಎಷ್ಟು ಬಂದ್ರೆ ಕೊಡ್ಬೇಕಂತಿದ್ದೀರಿ?
ನಾವು ಮುಸುದ್ ಬಂದ್ರೆ ಬಿಡೋಕಂತ ಮಾಡೀವ್ರಿ.
ಸುದ್ದ 30,000 ನೋಡ್ರಿ.
ಹ್ಞೂ ರೀ.
ಇದು ಮರಿಕುರಿ ಸುದ್ದ 30,000 ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ. ನೋಡ್ತಿರ್ಬೋದು ಮಾರ್ಕೆಟ್ ರಶ್ ಐತ್ರಿ. ಕಾಲ್ ಇಡಕ್ ಜಾಗ ಇಲ್ಲ, ವಿಡಿಯೋ ಮಾಡಕ್ ಜಾಗ ಇಲ್ಲ. ಆದ್ರೂ ನಾನು ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ತಿಳಿಸಿ ಕೊಡ್ತೀನಿ ಬರ್ರಿ.
ನೋಡ್ತೀನ ಜವಾರಿ.
ಇಲ್ಲೊಂದ್ ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು. ಇದು ದೊಡ್ಡ ಸೈಜ್ ಐತಿ ನೋಡ್ರಿ ಮರಿ, ಜಾಲ್ ಮರಿ. ತಮ್ಮ ಎಷ್ಟಲ್ಲ ಇದು? ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತಿ? 2 ತಿಂಗಳ ನೋಡ್ರಿ. ನಾಲ್ಕಲ್ಲಿ ಬಂದ್ 2 ತಿಂಗಳ ಐತಿ ಅಂತ ನೋಡ್ರಿ. ಏನ್ ಹೇಳತ್ತೀರಿ ವ್ಯಾಪಾರ ಇದಕ್ಕ? 44,000. ವ್ಯಾಪಾರ ಯಾರ ಬೇಡ್ಯಾರನ? ಎಷ್ಟು ತನಕ ಕೇಳ್ಯಾರ? 36 ತನಕ ಬೇಡ್ಯಾರ. ಮತ್ತ ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ತೀರಿ? ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ತೀರಿ? 40,000 ನೋಡ್ರಿ ಮರಿ. 40,000 ಬಂದ್ರೆ ಕೊಡ್ತಾರಂತ ನೋಡ್ರಿ ನಾಲ್ಕಲ್ ಮರಿ. ಆ ನಂಬರ್ ಹೇಳ್ತೇನೆ, ನಂಬರ್ ಗೊತ್ತಿಲ್ಲ, ನಂಬರ್ ಗೊತ್ತಿಲ್ಲ ಅಂತ ನೋಡ್ರಿ ಹುಡುಗ. ನೋಡ್ರಿ ಈ ಮರಿ ಯಾರಿಗಾರ ಬೇಕಾರ ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರೆ ಅವ್ರ ಅಪ್ಪರ ನಂಬರ್ ನಮ್ಮ ಹತ್ರ ಐತಿ, ಹುಡುಗ ಹಿಡ್ಕೊಂಡನ. ಆ ಹುಡುಗ ನಂಬರ್ ಗೊತ್ತಿಲ್ಲ ಅಂತ ಹಂಗಾಗಿ ನಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ. ಅಣ್ಣ ಇದೆಷ್ಟಲ್ಲ?
ಇದು ನಾಲ್ಕಲ್ಲೇನು?
ಇದು ನಾಲ್ಕಲ್ಲ. ಇದೇನ್ ಹೇಳತ್ತೀರಿ ವ್ಯಾಪಾರ?
ಇದು 35 ಹೇಳಕತ್ತಾರ.
35. ವ್ಯಾಪಾರ ಇದು ಕೇಳ್ಯಾರ ಯಾರ?
32ರ ಮಟ್ಟ ಕೇಳಕತ್ತಾರ. 32ರ ಮಟ್ಟ.
32 ಮಟ್ಟ ಕೇಳತ್ತಾರ. ಮತ್ ಲಾಸ್ಟ್ ಎಷ್ಟಾದ್ರೂ ಕೊಡ್ಬೇಕಂತಿದ್ರಿ?
ಆ 33 ಬಂದು ಕೊಡ್ಬೇಕಂತ.
33 ನೋಡ್ರಿ. ಈ ಮರಿ 33,000 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಇವು ಎರಡು ಮರಿ ನಿಮ್ಮವನ? ಇವು ಎರಡು ಮರಿ ಅವರು ಅಂತಾರ ನೋಡ್ರಿ. ನಂಗ ಆ ಮರಿ ಲೈಕ್ ಆತು. ಆ ಮರಿ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಹುಡುಗನ ಹತ್ರ ನಂಬರ್ ಇಲ್ಲ ಅಂತಾರ, ಡೈರೆಕ್ಟ್ ನಂಗೆ ಮಾಡ್ಬೋದು. ಎರಡು ಮರಿ ಅವರು ಅಂತಾರ. ಇಲ್ಲೊಂದ್ ಮರಿ ಐತಿ ನೋಡ್ರಿ, ಜಾಲ ಕೊಮ್ಮನ್ಯಾಗ ಹೆಂಗೈತಿ ನೋಡ್ರಿ. ಸ್ವಲ್ಪ ಗಿಡ್ಡ ಐತೆ ಅನ್ಸುತ್ತ, ನೋಡ್ತಿರ್ಬೋದು. ಅವರು ಇಲ್ಲಿ ಕಟ್ಟ್ಯಾರ, ಮಾಲಕರು ಯಾರು ಇಲ್ಲ, ಇದರ ಇನ್ಫಾರ್ಮೇಶನ್ ಸಿಗುತ್ತಾ ಇಲ್ಲ. ಈ ಕಡೆ ನೋಡಂಬರ್ರಿನ, ಇಲ್ಲಿ ಒಂದ್ ಕರಿಗನ್ ಮರಿ ಐತಿ ನೋಡ್ರಿ, ಕೆರೆಸಿಗೊಂಬ ಐತಿ, ಜವಾರಿ ಕ್ರಾಸ್. ಏನ್ ಹೇಳ್ತೀರಿ ಇದಕ್ಕ? 30,000. ವ್ಯಾಪಾರ ಎಷ್ಟು ತನ ನಡತೈತಿ?
ವ್ಯಾಪಾರ ಒಟ್ಟು 18 ಕೇಳ್ಯಾರ.
18 ತನ ನಡತೈತಿ. ಮತ್ತೆ ಫೈನಲ್ ಎಷ್ಟು ಬಂದ್ರೆ ಕೊಡ್ಬೇಕಂತಿದ್ರಿ?
ಹಾಂ,
ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ಬೇಕಂತಿದ್ರಿ?
ಲಾಸ್ಟ್ 18 ಬಂದ್ರೆ ಬಿಡೋ, 18 ಬಂದ್ರೆ ಬಿಡೋ.
ಲಾಸ್ಟ್ ಈಗ ಮತ್ತೆ ನಡೆಯುತ್ತೆ 18 ಅಂದ್ರಿ. ಓ ಅವ್ರಿಗೆ ಹೇಳಕ್ಕಾಗಲ್ರಿ, 18ರ ತನಕ ಕೇಳ್ಯಾರಂತಾರ. ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ಕೊಂತಿದ್ರಿ?
20,000 ಬಂದ್ರೆ ಕೊಡ್ದ.
20,000 ನೋಡ್ರಿ. ಈ ಮರಿ 20,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಅವ್ರ ಅನ್ನಾರ ಸ್ವಲ್ಪ ಕನ್ಫ್ಯೂಸ್ ಆದ್ದು. ಎರಡು ನಿಮ್ಮ?
ಹ್ಞೂ, ಎರಡು.
ಇದೇನು ಇದು ಎಷ್ಟೆಲ್ಲ ದಿನ?
ಇದು ಎರಡು ಅಲ್ಲ.
ಎರಡು ಹಾಲಲ್ಲಿನ ನೋಡ್ರಿ, ಎರಡು ಹಾಲಲ್ಲಿ ಮರಿಗಳು ಅದ ನೋಡ್ರಿ. ಇದೇನ್ ಹೇಳ್ತೀರ ಅಪ್ಪರ?
ಇದಕ್ಕೆ 19.
19. ಇದು ಯಾರ?
18 ಬಂದ್ರೆ ಕೊಡೋದು.
ಇದು 18 ಬಂದ್ರ ನೋಡ್ರಿ, ಇದು 18 ಬಂದ್ರೆ ಕೊಡ್ತಾರಂತ, ಇದು 20,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಎರಡು ಮರಿ ಚೆನ್ನಾಗದ ನೋಡ್ರಿ, ತೋಳ ಕಡ್ಡಿಲ್ಲ. ಬರ್ರಿ, ಇಲ್ಲೊಂದ್ ಮರಿ ವ್ಯಾಪಾರ ನಡೆದಂಗ ಐತಿ ನೋಡ್ರಿ. ವ್ಯಾಪಾರ ನಡೆದ ತಡ್ರಿ, ಇದು ಎಷ್ಟಕ್ಕಾಗತ್ತೆ ತಿಳಿಸ್ಕೊಡ್ತೀನಿ.
ಏನು ಅಲ್ಲೇ ಅದಲ್ಲ ನೀನು, ಅಲ್ಲೇ ಅಲ್ಲೇ ಅದನವ. 500 100 ಯಾರು ಅಲ್ಲೇ ಅದ ಇಲ್ಲ ನಿನ್ನ ಅಪ್ಪನ.
ಕೊಡು ಮಾರ್ರೆ, ಹಿಂಗ್ಯಾಕ್ ಮಾಡ್ತೀನಿ?
ಕೇಳ್ತಾರ ಬೇಕ್ರ.
ಎಷ್ಟಲ್ಲ ನೀ ಎಷ್ಟು ಹೇಳಿದಿ?
37.
30,000 ಹೇಳಿನ? ಅವ್ರ ಎಷ್ಟೋ ತನಕ ಕೇಳಿದ್ರು ಮಾಲಕ್? 21ರ ತನ. ನೋಡ್ರಿ, ಈ ಮರಿ ಜೀರೋ ಅಲ್ಲನ? ಜೀರೋ ಅಲ್ಲಿ ಮರಿ ನೋಡ್ರಿ ಇದು. 30,000 ಮರಿ ಮಾಲಕರು ಹೇಳ್ಯಾರ, ಕೇಳೋರು 21,000 ಕೇಳತ್ತಾರ ನೋಡ್ರಿ.
ಹೇಳು ಮಾರ್ರೆ.
ಹಂಗಿಲ್ಲ, ಎದ್ದು ಕೊಡ್ ನಿಮ್ಗೇನು ಮನಿತನ ಕಲ್ಸಿತ್ತು ಕೊಟ್ಟಿನಲ್ಲ ಅವನು.
ಇದು ಕೊಡೋದು ಗಚ್ಚ ಹೇಳು.
ಬರಾಕತ್ತಿ ಬರಾಕತ್ತಿ ಅನ್ನ. 22 ಕೇಳಿದ್ರು ನೋಡ್ರಿ ಮರಿ.
ಹೇಳ್ರಂತ. ಹಂಗಿಲ್ಲ ಮರಿ.
ನೋಡ್ರಿ, ಇವ್ರು ಮರಿ ಮಾಲಕರು 28ರ ತನಕ ಕೇಳಿದ್ರು, ಅವರು 22 ತನಕ ಕೇಳಿ. ರೇಟ್ ದೂರ ಐತನ, ಎಷ್ಟಕ್ಕಾಗತ್ತೋ ಗೊತ್ತಿಲ್ಲ. ಇಲ್ಲೊಂದ್ ಎರಡು ಮರಿ ಅದ ಬರ್ರಿ ಅಣ್ಣ. ಸ್ವಲ್ಪ ಹಿಡ್ಕೊನಿ. ಎಷ್ಟಲ್ಲ ಇದು?
ಆರಲ್ಲೇನು?
ಆರಲ್ಲಿ ಬಂದು ಎಷ್ಟು ತಿಂಗಳು ಐತನ ನೋಡ್ರಿ. ಇದು ಆರಲ್ಲಿ ಮರಿ ಅಂತ ನೋಡ್ರಿ. ಆರಲ್ಲಿ ಬಂದು ಜಸ್ಟ್ 20 ದಿನ ಆಗೈತೆ ಅಂತ ನೋಡ್ರಿ. ಆಟದ ಮರಿ ಏನ ಕಣಗೇನಾಗೈತಿ? ಏಸಾಗ್ಯಾವಣ್ಣ? ಎರಡಲ್ಲೇಗ. ಎರಡಲ್ಲಾಗ ಎರಡು ಕಣ ಆಗ್ಯಾವ. ನಾಲ್ಕಲ್ಲಾಗನ?
ನಾಲ್ಕಲೇ ಅಲ್ಲಿ ಹಾಕಿಲ್ಲ.
ನಾಲ್ಕಲ್ಲಾಗ ಎಲ್ಲಿ ಹಾಕಿಲ್ಲ, ಈಗ ಆರಲ್ಲಿ ಆಗೈತಿ. ನಾನು ಏನ್ ಹೇಳ್ತೀರಿ ಒಬ್ಬರ?
ವ್ಯಾಪಾರ 35,000.
35,000. ವ್ಯಾಪಾರ ಯಾರ ಬೇಡ್ಯಾರನ?
ಬಿಡ್ಯಾರ.
ಎಷ್ಟು ತನಕ ಕೇರ್ನ?
27, 28 ತನಕ.
27, 28 ತನಕ ನಡತ್ತೆ. ಮತ್ತೆ ಲಾಸ್ಟ್ ಎಷ್ಟು ಬಂದ್ರೆ ಕೊಡ್ಕೊಂತಿದ್ರಿ?
36.
30,000 ನೋಡ್ರಿ. ಈ ಮರಿ 30,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕರು. ಯಾವ್ದೇನಿದು?
ಇದು ಲಿಂಗಸೂರು ಮರಗಂಟ್ನಾಳ, ಲಿಂಗಸೂರು ತಾಲೂಕು ಮರಗಂಟ್ನಾಳ.
ಮರಗಟ್ನಾಳ, ಮರಗಟ್ನಾಳದಂತ ನೋಡ್ರಿ ಊರಿದೆ. ನಿಮ್ಮ ಹೆಸರನ್ನ? ಮಾಂತೇಶ್. ಮಾಂತೇಶ್ ಅಂತ ನೋಡ್ರಿ. ಯಾರೋ ಪರಿಚಯ ಇದ್ರೆ ಅವ್ರ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದೈತಿ ನೋಡ್ರಿ ಅಣ್ಣ. ಅಣ್ಣ ಎಷ್ಟಲ್ಲ ಇದು? ಎರಡಲ್ಲ. ಏನ್ ಹೇಳ್ತೀರ ಒಬ್ಬರ? 30,000. ಇದು ಈಗ ನಡೆದಿದ್ದ 20ರದ ನಡೆದೈತಿ. ಲಾಸ್ಟ್ ಎಷ್ಟು ಬಂದ್ರೆ ಕೊಡೋದು? 25 ನೋಡ್ರಿ. ಇದು ಎರಡಲ್ಲಿ ಮರಿ ಅಂತ 25 ಆದ್ರೆ ಕೊಡ್ತಾರೆ ನೋಡ್ರಿ. ನಾರ್ಮಲ್ ಸೈಜ್ ಐತಿ, ಒಂದ್ ರೇಟ್ ಮಾಡಿ ತೊಗೊಳಕ್ ಅಡ್ಡಿ ಇಲ್ಲ. ಇಲ್ಲೊಂದು ನೀಲ್ ಐತಿ ನೋಡ್ರಿ. ತಮ್ಮ ಎಷ್ಟಲ್ಲ ಇದು?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳೈತೆ?
ಇದು ಒಂದು 1.5 ತಿಂಗಳು ಐತೆ.
1.5 ತಿಂಗಳೈತಿ. ನಾನು ಏನ್ ಹೇಳ್ತೀರಿ ವ್ಯಾಪಾರ?
37.
30. ನಡೆದಿದ್ದ
ಇದು ನಡದ್ದ 28 ಕೊಡ್ತೀನಿ.
28ರದ ನಡೆದೈತಿ. ಮತ್ ಲಾಸ್ಟ್ ಎಷ್ಟು ಬಂದ್ರೆ ಕೊಡ ಮತ್ತೆ?
ಕೊಟ್ಟರೆ ಕೊಡ್ತೀನಿ, ಹೆಚ್ಚು ಕಡಿಮೆ 28.
ಇನ್ನೊಂದು 500 ಬಂದ್ರೆ ಬಿಡೋಕಂತೀರಿ ನೋಡ್ರಿ. ಇದು 28.5 ಅಥವಾ 29,000 ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ ಮರಿ ಮಾಲಕ್. ಯಾವ್ದು ಇದು? ಸೂಳಿಬಾಯಿ. ಸೂಳಿಬಾಯ್ದು ಅಂತ ನೋಡ್ರಿ. ನೀಲ್ ಮರಿ, ಎರಡಲ್ ಮರಿ. ನಿಮ್ಮ ಹೆಸರು? ಮಂಜು. ಮಂಜು ಅವ್ರ ನೋಡ್ರಿ. ಅವ್ರು ಯಾರು ಪರಿಚಯ ಇದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಆಲ್ಮೋಸ್ಟ್ ನಾನು ಹೈ ಕ್ವಾಲಿಟಿ ಮರಿ ದೃಷ್ಟ ನಂಬರ್ ಕೊಟ್ಟಿರ್ತೀನಿ. ಇದ್ರೊಳಗ ನೀವು ಏನ್ ತಿಳ್ಕೊತೀರ ನಂಗೆ ಗೊತ್ತಿಲ್ಲ. ಇಲ್ಲೊಂದ್ ಮರಿ ಐತಿ ನೋಡ್ರಿ. ಏನೋ ವ್ಯಾಪಾರ ನಡತ್ತೀನಿ ಇದು? ನಡದೈತಿ. ಎಷ್ಟಲ್ಲ?
ಎಂಟಲ್ಲ.
ಎಂಟಲ್ಲ. ಓಪನ್ ಮರಿ ಅಂತ ನೋಡ್ರಿ ಇದು. ಓಪನ್ ಬಂದು ಎಷ್ಟು ತಿಂಗಳೈತಿ?
ಈಗ 2 ದಿನ.
ಈಗ 4 ದಿನ ನೋಡ್ರಿ. ಜಸ್ಟ್ ಎಂಟಲ್ ಮರಿ ನೋಡ್ರಿ ಇದು. ಏನ್ ಹೇಳತ್ತೀರಿ ನೀವು ವ್ಯಾಪಾರ? 35. ಯಾರ ಕೇಳಿದ್ದು ಎಷ್ಟು ತನಕ ಕೇಳ್ರ? ಎಷ್ಟು ತನಕ ನಡೋದು ವ್ಯಾಪಾರ?
26.
26 ತನಕ ನಡೆದೈತಿ ನೋಡ್ರಿ ಮರಿ. 26,000 ತನಕ ವ್ಯಾಪಾರ ನಡೆದಂತ. ಮತ್ ಲಾಸ್ಟ್ ಎಷ್ಟು ಬಂದ್ರೆ ಕೊಡದನ? ಲಾಸ್ಟ್ ಎಷ್ಟು ಬಂದ್ರೆ ಕೊಡದ? 34 ನೋಡ್ರಿ ಮರಿ. 34,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಓಪನ್ ಮರಿ. ಯಾವ್ದೇನಿದೆ? ಗುಡ್ರ, ಗುಡೂರ್ದಂತ ನೋಡ್ರಿ. ನಿಮ್ ನಂಬರ್ ಹೇಳ್ತೀರನ? ನಂಬರ್ ಬೇಡ, ನಂಬರ್ ಬೇಡ ಅಂತ ನೋಡ್ರಿ.
15,000 ಹೆಂಗ್ ಕೊಡ್ತಾರ? 15,000 ಕೊಡ್ತಾರ.
ಇಲ್ಲೊಂದ್ ಐತಿ ನೋಡ್ರಿ, ದೊಡ್ಡ ಕಿವಿ ಐತಿ. ತಿಂಗಳ ಮರಿ ಇರ್ಬೋದು. ಮಲಕರ ಎಷ್ಟು ತಿಂಗಳದೈತಿ ಮರಿ?
ಇದು 8 ತಿಂಗಳು ಐತಿ ನೋಡಿ, 9 ತಿಂಗಳ.
8 ತಿಂಗಳದ್ದು, 9 ತಿಂಗಳ. ಏನ್ ಹೇಳತ್ತೀರಿ ವ್ಯಾಪಾರ?
26,000.
26,000.
ಎರಡು ಎರಡು
ಎರಡು. ಯಾರ ಕೇಳಿದ್ದು?
ಕೇಳ್ದು 15 ಕೇಳ್ತಾರ, 17 ಕೇಳ್ತಾರ.
17ರ ತನ ಒಟ್ಟು ನಡೆದೈತಿ.
ನಡ್ದೈತಿ.
ಮತ್ ಲಾಸ್ಟ್ ನೀವ್ ಎಷ್ಟು ಬಂದ್ರೆ ಕೊಡ್ಬೇಕಂತಿದ್ದೀರಿ?
ನಾವು 19 ಕೊಡ್ತೀವಿ.
19 ನೋಡ್ರಿ. ಈ ಮರಿ 19,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ಈ ಕಡೆ ಎಲ್ಲ ಅದಾವನ್ನ, ಈ ಕಡೆ ಎಲ್ಲ ಬರೀ ಎಳಗ ಅದ ನೋಡಣ್ಣ. ಇಲ್ಲೊಂದ್ ಮರಿ ಚೆನ್ನಾಗೈತಿ, ಬರ್ರಿ ಇದನ್ನ ಕೇಳೋನು. ಅಣ್ಣ ಜೀರೋ ಅಲ್ಲ ಏನಿದು?
ಹಾಂ, ಜೀರೋ.
ಜೀರೋ ಅಲ್ಲ ಅಂತಾರೆ ನೋಡ್ರಿ ಅಣ್ಣಾರ. ಎಷ್ಟು ತಿಂಗಳದ ಇರ್ಬೋದೇನು ಮರಿ ನಿಮ್ಮ ಪ್ರಕಾರ?
ಒಟ್ಟು ಒಂದು 7 ತಿಂಗಳದ, 7 ತಿಂಗಳದ ಅಂತಾರ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರದ?
35 ಹೇಳ್ತೀವಿ.
35. ವ್ಯಾಪಾರ ನಡೆದ ಎಷ್ಟದ ನಡೆದನ?
25 26 ಕೇಳಕ್.
25 26 ತನಕ ನಡೆದೈತಿ. ಮತ್ ಫೈನಲ್ ಎಷ್ಟು ಬಂದ್ರೆ ಕೊಡ್ಕೊಂತಿದ್ರಿ?
32 ಕಮ್ಮು ಬಂದ್ರೆ ಬಿಡ್ತೀವಿ ಅಂತ.
28,000 ನಿಮ್ ಲೆಕ್ಕ ನೋಡ್ರಿ.
28 ಬಂದ್ರೆ ಬಿಡ್ತೀವಿ.
ಮಾಲಕರು 28,000 ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಮರಿನ ಚೆನ್ನಾಗೈತೆ ನೋಡ್ರಿ. ಇದು ಯಾವ್ದೇನಿದು?
ಸುಳಿ ಬೈದ.
ಸೂಳಿಬಾಯಿ, ಸೂಳಿಬಾಯಿ ಅಂತ ನೋಡ್ರಿ ಇದು. ಈ ಕಡೆ ಎರಡದ ನೋಡ್ರಿ. ನೋಡ್ರಿ ನಾ ಎಷ್ಟು ಗದ್ದಲ ಐತಿ. ಗದ್ದಲ್ದಾಗ ನಾವು ಆಲ್ಮೋಸ್ಟ್ ಒಂದ್ ಸ್ವಲ್ಪ ವಿಡಿಯೋ ಮಾಡೋದು ಕಮ್ಮಿನ, ಆದ್ರೆ ಇವತ್ತು ಸುಮ್ ಟೈಮ್ ಕೊಟ್ಟು ಮಾಡತ್ತೀನಿ ನಾನು.
ಹಾಕಿದ ಮರಿ ಹಾಕ.
ಪೂರ್ತಿ ಗದ್ದಲ ಐತಿ. ಏನ ಇದು ಜೀರಲ್ಲ ಎರಡಲ್ಲ?
ಎರಡಲ್ಲ ಇನ್ನ ಈಗ ಹಲ್ಲು ಹೋದ್ ನೋಡ್ ಹಾಕ.
ಎರಡಲ್ಲ ಅಲ್ಲ ಗೊತ್ತೇನ? ಏನ್ ಹೇಳತ್ತೀರಿ ವ್ಯಾಪಾರ?
ಹಾ, ಇದಕ್ 32,000 ಹೇಳಿ ನೋಡು.
ವ್ಯಾಪಾರ ಏನ್ ಹೇಳತ್ತೀರಿ? 32,000. ಫೈನಲ್ ಎಷ್ಟು ಬಂದ್ರೆ ಕೊಡ್ತೇನೆ?
30,000 ಕೊಡುದು.
30,000 ನೋಡ್ರಿ. ಈ ಮರಿ 30,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಎಡಲ್ ಮರಿ. ಇದು ಯಾವ್ದಿನ?
ಇಲ್ಲಿ ಚಿನ್ವಾಲ್ ಚಿನ್ವಾಲ್ ಚಿನ್ವಾಲ್.
ಚಿನ್ವಾಲ, ಚಿನ್ವಾಲದ್ ಅಂತ ನೋಡ್ರಿ. ನಿಮ್ಮ ಹೆಸರು?
ನಮ್ಮ ಹೆಸರು ಸದಾನಂದ.
ಸದಾನಂದ ಅಣ್ಣವ್ರದ್ ನೋಡ್ರಿ ಇದು. ಯಾರು ಬೇಕಾದ್ರೆ ಅವ್ರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ಚೆನ್ನಾಗೈತೆ ನೋಡ್ರಿ, ದೊಡ್ಡ ಸೈಜ್ ಎರಡಲ್ ಮರಿ. ಇಲ್ಲೊಂದ್ ಐತಿ ನೋಡ್ರಿ. ಇದು ಎಳಗ. ಇದು ಎಷ್ಟಲ್ಲ? ಇದು ಎರಡಲ್ಲ ಆಗೈತೆ. ಏನ್ ಹೇಳತ್ತೀರಿ ಒಬ್ಬರು?
25.
25. ಫೈನಲ್ ಎಷ್ಟು ಬಂದ್ರೆ ಕೊಡೋದು? 20,000 ಬಂದ್ರ ನೋಡ್ರಿ. ಮರಿ 20,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಇದು ಚೆನ್ನಾಗೈತೆ ನೋಡ್ರಿ.
ಫೋನ್ ಚಾರ್ಜ್ ಒಂದ್ ಇದ್ದಿಲ್ಲ, ವೈರ್ ಇಟ್ಕೊಂಡ್ ಸ್ವಲ್ಪ ಬಾಜಾರ್ದಾಗ
ಇಲ್ಲೊಂದ್ ಐತಿ ನೋಡ್ರಿ ಎಳಗದಾಗ ವೈಟ್, ಜವಾರಿ ಕ್ರಾಸ್ ವೈಟ್. ಏನ ಎಷ್ಟಲ್ಲ ಇದು? ಎರಡಲ್ಲ. ಇದೇನ್ ಹೇಳ್ತೀರಪ್ಪ? 25. ನಡೆದಿದ್ದ ಎಷ್ಟು ನಡೆದ?
21 20.
21 22 ತನಕ ನಡೆದೈತಿ. ಮತ್ತ ಲಾಸ್ಟ್ ಎಷ್ಟು ಬಂದ್ರೆ ಕೊಡೋದು? 23 ನೋಡ್ರಿ. ಈ ಮರಿ 23,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್ರು. ಇದು ಚೆನ್ನಾಗೈತೆ ನೋಡಿ. ಇದು ತೊಳಕಡಿ ಈ ಕಡೆ ಅದ ನೋಡ್ರಿ. 3ಕ್ಕೆ 3 ದೊಡ್ಡ ಮರಿ ಅದ ರೀ.
ಐತಲ್ರಿ ಈಗೆಲ್ಲ.
ತಗೊಂಡೋಗಿ ಮೇಯ್ಸಿದ್ದಿರ್ಬೇಕು ಇವು. ಅದರ ಏನ್ ಹೇಳ್ತೀರಿ ವ್ಯಾಪಾರ ಇವು?
ಇವು ಎರಡು ಮುಗ್ದಾರಿ, ಇದು ಒಂದ್ ಐತಿ ನೋಡ್ರಿ.
ಇವು ಎರಡು ಮುಗ್ದನ್ರಿ?
ಹ್ಞೂ ರೀ.
ಹೆಂಗ್ ಮುಗ್ದ್ರಿ ಇವು?
ಇವು 55ಕ್ಕೆ ಮುಗ್ದ ನೋಡಿ ಜೋಡಿಗೆ.
55,000 ಜೋಡಿಗೆ. ಇವು ಜೋಡಿಗೆ 55,000 ಮುಗ್ದು ಅಂತ ನೋಡ್ರಿ. ಎರಡು ದೊಡ್ಡ ಸೈಜ್ ಇದು. ಇದೇನ್ ಹೇಳ್ತೀರಿ ಹಂಗಾರ?
ಇದು ಒಂದು 26 ಹೇಳ್ತೀವಿ.
26 ಹೇಳ್ತೀರಿ.
ಹ್ಞೂ.
ಕೊಡೋದು ಲಾಸ್ಟ್ ಎಷ್ಟು ಬಂದ್ರೆ ಕೊಡೋದು?
ಕೊಡೋದಾದ್ರೆ 24 ಬಂದ್ರೆ ಕೊಡ್ತೀವಿ ರೀ.
24 ನೋಡ್ರಿ. ಈ ಮರಿ 24,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ತಗೊಂಡೋಗಿ ಮೆಸಿದ್ದೇನ್ರಿ ಅದ್ರಿ?
ಹಾಂ, ತೊಗೊಂಡು ಹೋಗಿ ಮೇಯ್ಸಿದ್ದು ನೋಡ್ರಿ.
ತಗೊಂಡೋಗಿ ಮೆಸಿರಿ. ಯಾವ್ರಿ?
ಕಮತಿಗೆ.
ಕಮ್ಮತಿಗೆ, ಕಮ್ಮತಿಗೆರ ಅಂತ ನೋಡ್ರಿ. ಫಾರ್ಮ್ ಐತೇನ್ರಿ?
ಪಾರಮ್ ಇಲ್ರಿ, ಸುಮ್ಮ ಮನೆ.
ಸುಮ್ ಮನ್ಯಾಗ, ಸುಮ್ ಮನ್ಯಾಗ ಮೇಸ್ದಾರ ಅಂತ ನೋಡ್ರಿ. ತಗೊಂಡೋಗಿ ಮೇಸಿದ್ರಿಂದ. ನೀವು ತಗೊಂಡ್ ಹೋದಾಗ ಏನ್ ರೇಟ್ ಕೊಟ್ಟಿದ್ರಿ ಇವಕ್ಕ?
ಇವು ಒಂದೊಂದು 12 13 ಸಾವಿರ ಕೊಟ್ಟು ಹೋದೆವು.
12 13 ಸಾವಿರ ಅಂದ್ರೆ ಚಲೋ ಚಲೋ ಮರಿ ತಗೊಂಡೋಗಿದ್ರಿ ನೋಡ್ರಿ.
ಚಲೋ ಚಲೋ ಮರಿ ಕಿತ್ಕೊಂಡು ಹೋದ್ವಿ.
ಚಲೋ ಚಲೋ ಮರಿ ಕಿತ್ಕೊಂಡೋಗಿದ್ರಿ ಅಂತ 12 13 ಸಾವಿರ ಹಂಗ. ಈಗ ಅದೇ ತರ ನಿಮ್ಗ ದೊಡ್ಡ ರೇಟ ಬಂದೈತಿ, ಪರವಾಗಿಲ್ಲ ರೇಟ್. ಅರೇ ರೇಟ್ ಎಷ್ಟ್ ತಿಂಗಳು ಮೇಸಿರಿ ನೀವು?
ಹಿಡ್ದಿನ ಮೇಯ್ಸಿ. ಇವನು 8-9 ತಿಂಗಳ ಮೇಯ್ಸೇವ್ರಿ.
8-9 ತಿಂಗಳು ಮೇಸಿರಿ. ಏನ್ರ ಲಾಭ ಸಿಕ್ತಿಲ್ರಿ ನಿಮ್ಗೆ?
ಏನ್ ಲಾಭ? ಅವು ಎಲ್ಲ ಖರ್ಚು ನೋಡಿದ್ರೆ ಅವು
ಖರ್ಚು ನೋಡ್ರಿ ವಜ್ಜ ಐತಿ, ಸುಮ್ ಸಿಕ್ಕಟ್ರೆ ಸಿಗತ್ತ ಅನ್ನೋದು.
ವಜ್ಜೆ ಐತಿ. ಆಟ ರೀ.
ನೋಡ್ರಿ, ತಗೊಂಡೋಗಿ ಮಿಸಿದೆಲ್ಲ ಖರ್ಚು ವಜ್ಜ ಐತಿ ಅಂತಾರ. ಸಿಕ್ಕಾಟ ಸಿಕ್ಕತ್ತಂತಾರ ನೋಡ್ರಿ ಅಜ್ಜಾರು. ಇಲ್ಲೊಂದ್ ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು. ಇದು ಚೆನ್ನಾಗೈತಿ ನೋಡ್ರಿ, ಬ್ಲ್ಯಾಕ್. ಏನ ಎಷ್ಟಲ್ಲಿದೆ?
ನಾಲ್ಕಲ್ಲಣ್ಣ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳ ಐತನ?
ಒಂದ್ ತಿಂಗಳ ಅಂದ್ರೆ ಈಗ ಈಗ ಆಗೈತೆ ಅಲ್ಲ, ಈಗ ಒಂದ್ ತಿಂಗಳ ಐತೆ ಅಂತ ನೋಡ್ರಿ ಅಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ 58.
58 ಕರೆಕ್ಟ್ ಹೇಳ್ರಿ ಒಬ್ರೆ.
36.
36,000 ನೋಡ್ರಿ, 36,000 ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ಆಟದ ಮರಿ ಏನೇನು ಸುಮ್ಮ ಹೆಸರು?
ಆಟೋದನ್ನ ಹಾಕ್ತಾರೆ.
ಆಟದ ಮರಿ ಕಣಗೇನ ಆಗೈತೆನ?
ಕಣ ಎಲ್ಲೇ ಹಾಕಿಲ್ಲ ನಾವು.
ಕಣ ಇಲ್ಲೇ ಹಾಕಿಲ್ಲ, ಇಲ್ಲೇ ಹಾಕಿಲ್ಲ ಅಂತಾರ ನೋಡ್ರಿ. ಈಗ ಯಾರ ಬೇಡಾರ ವ್ಯಾಪಾರ?
ಬೇಡಾರ.
ಎಷ್ಟೊತ್ತ ನಡದಿ?
26, 28 ತನಕ ಕೇಳ್ಯಾರ.
26, 28 ತನಕ ನಡೆದೈತಿ. ಮತ್ ಲಾಸ್ಟ್ ನೀವ್ ಎಷ್ಟು ಬಂದ್ರೆ ಕೊಡ್ರಿ?
ನಾವು ಕೊಟ್ಟಿಲ್ಲ. 30 30 ಬಂದು ಕೊಡ್ಬೇಕಂತ ಮಾಡಿ.
30 ನೋಡ್ರಿ. ಈ ಮರಿ 30,000 ಬಂದ್ರೆ ಕೊಡ್ಬೇಕಂತಂದ್ರ ಅಂತ ನೋಡ್ರಿ. ಸೈಜ್ ಚೆನ್ನಾಗೈತಿ ನೋಡ್ರಿ ಇದು. ತೋಳ ಕಡ್ಡಿ ಇಲ್ಲ. ನಿಮ್ಮ ಹೆಸರಿನ?
ಸಂಗಮೇಶ್.
ಸಂಗಮೇಶ, ಸಂಗಮೇಶ್ ಅಂತ ನೋಡ್ರಿ. ಯಾವ ದಿನ?
ಸುಳಿ ಬಾಯ್ದು.
ಸುಳಿಬೈದು, ಸುಳಿಬೈದು ಸಂಗಮೇಶ್ ಅವ್ರದ್ದು ನೋಡ್ರಿ ಇದು.
ಸುಳಿ ಬೈ ರಾಕೆಟ್ ನೋಡ್ರಿ ಇವನ.
ಯಾರು ಬೇಕಾದ್ರೆ ಇವ್ರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ನೋಡ್ರಿ, ಇಲ್ಲಿ ಒಂದ್ ಐತಿ ನೋಡ್ರಿ, ಬಲ್ ಮರಿ ನೋಡ್ರಿ ಇದು. ಬಲ್ಲ ಬಿಳಿ ಕಾಲ ಐತಿ. ಇದು ಯಾರ್ದ ಗೊತ್ತಿಲ್ಲ.
ಎಲ್ಲದಿ ಬರಾಕತ್ತಿ? ಇಲ್ಲ, 18 ತನ ಹತ್ತ ಕೇಳಿದ್ರು.
ಬರ್ರಿ, ಇಲ್ಲಿ ಒಂದ್ ಐತಿ. ಇದು ಅವಾಗ ಮಾಡಿದ್ ಜಸ್ಟ್. ಈ ಮರಿ ನೋಡ್ರಿ, ಇದು ಯಾರ್ದು ಗೊತ್ತಿಲ್ಲ. ಇದು ಅವ್ರ ಮರಿ ಮಾಲಕರಿಲ್ಲ, ಮರಿ ಮಾಲಕರಿದ್ರ ತಿಳಿಸಿ ಕೊಡ್ತಿದ್ದೆ. ಅಣ್ಣಾರ್ ನೋಡ್ರಿ, ಇದು ಇವತ್ತಿನ ಆ ಮಾರ್ಕೆಟ್ ಮಾಹಿತಿ. ನಾನು ಆ ದೊಡ್ಡ ಆಟದ ಮರಿಗಳು ಜಾಸ್ತಿ ಬಂದಾವ ಅಂತ ಅನ್ಕೊಂಡಿದ್ದೆ, ಆದ್ರೆ ಜಾಸ್ತಿ ಬಂದಿಲ್ಲ. ಎಲ್ಲ ಇರೋದು ಎಳಗ ಮರಿ. ಇಲ್ಲಿ ಕಾಮನ್ ಆಗಿ ಎಳಗ ಮರಿನ ಬರ್ತಾ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದೀನಿ ನೋಡ್ರಿ.